ಅಯ್ಯೋ ಗಾಯ್ಸ್, ಇಡೀ ಕರ್ನಾಟಕದ ಜನತೆ, ಇಡೀ ಕನ್ನಡ ಜನತೆ, ರಾಜ್ಯದಿಂದ ಫಸ್ಟು ಊರು, ಕೇರಿ, ರಾಜ್ಯ, ದೇಶ, ಹೊರ ರಾಜ್ಯಗಳಿಂದನೂ ಏನು ಹೇಳಿ, ಕೆಲವೊಬ್ಬರು ದುರಹಂಕಾರಿಗಳಿದ್ರು. ಸಂಪತ್ತು ಬೇಜಾನು, 150 ಮನೆ, ಬಾಡಿಗೆ ದುಡ್ಡು, ಓಡಾಡೋಕ್ಕೊಳ್ಳೆ ಲಕ್ಸುರಿ ಕಾರು, ದೊಡ್ಡ ಶ್ರೀಮಂತರ ಮಕ್ಕಳು, ಇಂಥವ್ರಿಗೆ ನಾವೆಲ್ಲ ಒಂದು ಆನ್ಸರ್ ಮಾಡಿದ್ದೀವಿ. ಏನಂತ ಹೇಳಿ? <laughs> ನಿನ್ನ ಸಂಪತ್ತಿಗೆ ನಮ್ಮೆಲ್ಲರ ಸವಾಲು. ಅಶ್ವಿನಿ ಮ್ಯಾಮ್, ನಿಮಗೆ ನಿಮ್ಮ ದುರಹಂಕಾರಕ್ಕೆ, ನಿಮ್ಮ ವ್ಯಕ್ತಿತ್ವಕ್ಕೆ, ನಾನು ಡಿಸರ್ವ್ ಇದ್ದೆ, ಡಿಸರ್ವ್ ಇದ್ದೆ ಅಂತೀರಲ್ಲ, ಅದಕ್ಕೆಲ್ಲ ನಾವೆಲ್ಲ ಕೊಟ್ಟಿರೋದೇ ಆನ್ಸರ್ ಏನು ಹೇಳಿ? ನಿನ್ನ ಸಂಪತ್ತಿಗೆ ನಮ್ಮೆಲ್ಲರ ಸವಾಲು. ಅದೇ ಈ ಗಿಲ್ಲಿ ವಿನ್ ಮಾಡಿರೋದು, ವಿನ್ ಆಗಿರೋದು, ನಮ್ಮ ಮಣ್ಣಿನ ಮಗ, ರೈತನ ಮಗ ಈ ಮಟ್ಟಿಗೆ ಜನರ ಪ್ರೀತಿನ ಸಂಪಾದನೆ ಮಾಡಿದ್ದು. ಮತ್ತೊಮ್ಮೆ ಮಗದೊಮ್ಮೆ ನಿನ್ನ ಸಂಪತ್ತಿಗೆ, ನಿಮ್ಮಂಥವರ ಸಂಪತ್ತಿಗೆ ನಮ್ಮ ಸವಾಲು, ಇದೇ ಆನ್ಸರ್ ಅಲ್ವಾ guys? Come on, let's go. Hi, ನಮಸ್ತೆ, welcome back to my channel. ನನ್ನ ಎಲ್ಲ ನನ್ನ ಸ್ವಂತ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಮಸ್ಕಾರ. ಹೇಗಿದ್ದೀರಾ? ನಾನು ನಿಮ್ಮ ಸವಿತಾ. ಗಾಯ್ಸ್, ಸಂಡೆ ಕಳೆದ ಮಂಡೆಯಿಂದ, ಸಂಡೆ ಇಲ್ಲ ಮಂಡೆಯಿಂದ, ಸಂಡೆ ರಾತ್ರಿಯಿಂದ ಫುಲ್ಲು ಫೈರ್ ಗಾಯ್ಸ್. ಸುಟ್ಟು ವಾಸನೆ, ಕರ್ಕಲು ವಾಸನೆ. ಆಲ್ರೆಡಿ ಬೆಂಕಿ ಹತ್ತಿದ್ದನ್ನ ಆರಿಸಿ ಬೂದಿ ಹಾಕಿ ಮುಚ್ಚಿಬಿಟ್ಟಿದ್ವಿ ನಾವು, ನೀವು, ಸುದೀಪ್ ಸರ್ ಎಲ್ಲ ಸೇರಿ. ಮತ್ತೆ ಎಲ್ಲೋ ಒಂದು ಕಿಡಿ ಇತ್ತು ಅಂತ ಅನಿಸುತ್ತೆ, ಭಗ್ ಅಂತ ಉರ್ಕೊಬಿಟ್ಟಿದೆ. ಅದು ಸುಟ್ಟು ಕರ್ಕಲಾಗಿ ಸ್ಮೆಲ್ಲೋ ಸ್ಮೆಲ್ಲು ಗಾಯ್ಸ್. ಯಾವೆಲ್ಲ ಸೋಷಿಯಲ್ ಮೀಡಿಯಾ ಇದೆ ಅಲ್ಲೆಲ್ಲ ಕೆಲವು ಇದು ಬೇಡ, ಯೂಸ್ ಇಲ್ಲ, ಇನ್ನು ಡಸ್ಟ್ಬಿನ್ ಅಂದ್ಕೊಂಡಿದ್ದು ಹಾಕ್ಬಿಟ್ಟಿದ್ವಿ. ಅದು ಕಿಡಿ ಹತ್ಕೊಬಿಟ್ಟು ಉರಿದು ಈಗ ಕರ್ಕಲಾಗ್ಬಿಟ್ಟಿದೆ. ಆ ಸುಟ್ಟ ಸ್ಮೆಲ್ ತಡಿಯೋಕ್ಕಾಗ್ತಾ ಇಲ್ಲ ಗೈಸ್. ಅದೇ ಒಂದು 3-4 ಜನ ಗೊತ್ತಾಗ್ತಾ ಇಲ್ವಾ? ಅದೇ ಗೈಸ್, ನಮ್ಮ Bigg Boss Kannada season 12 contestants ಒಬ್ಬರು ಅಶ್ವಿನಿ ಗೌಡನ, ಒಬ್ಬರು ನಮ್ಮ ರಾಶಿಕಾ ಶೆಟ್ಟಿನ, ಇನ್ನೊಬ್ಬ ನಮ್ಮ ಚರಿತ್ ವಾಸಸ್ ಧ್ರುವಂತ್ ಅಂತ ಹೆಸರನ್ನೇ ಬದಲಾಯಿಸ್ಕೊಂಡ್ರೆ, ಹೆಸರು ಮಾತ್ರ ಬದಲಾಯಿಸ್ಕೊಂಡಿರೋದು ಆಯಿತಾ, ಡೌಟ್ ಆಗಬೇಡಿ, ಬೇರೆ ಏನೂ ಬದಲಾಗಿಲ್ಲ. ಇವೆಲ್ಲ ಉರಿದು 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 ತಡೆಯೋಕ್ಕಾಗದೆ ಯಾರೆಲ್ಲ ಚಾನಲ್ಗೆ ಕರೀತಾರೆ, ಎಲ್ಲೆಲ್ಲ ಕರೀತಾರೆ, ಕರೆದ ಕಡೆ ಎಲ್ಲ ಹೋಗಿ ವಾಸನೆನ ಅಲ್ಲೂ ಕೂಡ ಹರ್ಸ್ಬಿಡ್ತಾ ಇದ್ದಾರೆ ಗೈಸ್. ಅಬ್ಬಬ್ಬಬ್ಬಬ್ಬ, ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಆಲ್ರೆಡಿ ಅರ್ಥ ಆಗಿದೆ. ಅಶ್ವಿನಿ ಅವರೇ, ಬಿಗ್ ಬಾಸ್ ಮುಗೀತು ತಾನೆ? ಹೊರಗೆ ಸೋತು ಬಂದಾಯ್ತು ತಾನೆ? ಏನೂ ಆಗಲ್ಲ. ಮೂರನೇ ಪ್ಲೇಸಿಂದ, ಅಯ್ಯೋ ಸುದೀಪ್ ಅವರೇ, ಮೂರನೇ ಪ್ಲೇಸ್ ನಿಜವಾಗಿ ಆ ಎಮ್ಮನಿಗೆ ಮೂರನೇ ಪ್ಲೇಸ್? ಹಾಂ, ಏನು ಸರ್ ನೀವು? ಅದರಲ್ಲೂ ನೀವು ಫೇವ್ರೇಟ್ ಅನ್ಕೋತಾ ಎಲ್ಲ ಅಂದ್ಕೊಂಡಿದ್ವಿ ನಾವು ತುಂಬ ಸಲ ಇಲ್ಲಿವರೆಗೂ. ಪಾಪ ಏನೋ ಹೆಣ್ಣೆಂಗ್ಸು ಹೆಂಗೋ ಬದುಕೊಳ್ಳಿ, ಬಿಗ್ ಬಾಸಲ್ಲಿ ಒಂಚೂರು ಹೆಸರು ಮಾಡ್ಕೊಂಡು ಹೋಗಲಿ ಪಾಪ ಅಂದ್ಕೊಂಡು ಇಲ್ಲಿ ಫೈನಲ್ವರೆಗೂ ಏನೋ ಕರ್ಕೊಬಂದ್ರಿ, ಹೋಗಿ ಹೋಗಿ ಮೂರನೇ ಪ್ಲೇಸಲ್ಲಿ ಕೂರಿಸ್ಬಿಟ್ರಿ. ಅಯ್ಯೋ ಸುದೀಪ್ ಸರ್, ಅವಳು ಅದಕ್ಕೆ ಡಿಸರ್ವ್ಡಾ? ಅಲ್ವೇ ಅಲ್ಲ, ಅದು ಕೊಟ್ಟಿದ್ದೇ ತಪ್ಪು. First of all Sudeep sir ಕೃಪೆಯಿಂದ, ಜನಗಳ ಓಟಿನ ಕೃಪೆಯಿಂದ ಅಲ್ಲ, ಸುದೀಪ್ ಸರ್ ಮತ್ತು ಚಾನೆಲ್ ಅವರ ಕೃಪೆಯಿಂದ ಫೈನಲಲ್ಲಿ ಅಲ್ಲಿವರೆಗೆ ಬಂದಿದ್ದೇ ಹೆಚ್ಚು. ಅಶ್ವಿನಿ ಮೇಡಮ್, ನೀವು ಯಾರೋ ಮೈಕ್ ಹಿಡಿದ್ರು ಅಂದ ತಕ್ಷಣ ಪ್ಲೀಸ್ ದಯವಿಟ್ಟು ನೀವು ಈ ರಾಜಮಾತೆ, ಬಿಗ್ ಬಾಸ್ ಮನೆ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಅನ್ನೋ ಫೀಲಿಂಗಿಂದ ಪ್ಲೀಸ್ ಹೊರಗೆ ಬನ್ನಿ. ಆಲ್ರೆಡಿ 5-6 ದಿವಸ ಆಗ್ತಾ ಬಂದಿದೆ, 4-5 ದಿವಸ. ನೀವು ಅದೇ ಗುಂಗಲ್ಲಿದ್ಕೊಂಡು ಯಾರು ಬಿಗ್ ಬಾಸ್ ವಿನ್ ಆಗೋಕ್ಕೆ ಡಿಸರ್ವ್ಡಾ ಅಲ್ವೋ ನನಗೆ ಗೊತ್ತಿಲ್ಲ. ನಾನು ಮಾತ್ರ ಗೆಲ್ಲೋಕ್ಕೆ ಡಿಸರ್ವ್ ಇದ್ದೆ ಅಂತ ಸ್ಟೇಟ್ಮೆಂಟ್ ಕೊಡ್ತೀರಾ. ಮತ್ತು ಇದು ವ್ಯಕ್ತಿತ್ವದ ಆಟ, ಕಾಮಿಡಿ ಶೋ ಅಲ್ಲ, ಕಾಮಿಡಿ ಮಾಡ್ಕೊಂಡಿರೋದಲ್ಲ ಅಂದರೆ ನಿಮ್ಮ ವ್ಯಕ್ತಿತ್ವ ನಾವು ಸ್ಟಾರ್ಟಿಂಗಿಂದ ನೋಡಿದ್ವಿ, ಅದು ಕರೆಕ್ಟ್ ನೀವು ಹೇಳಿರೋದು. ನಿಮ್ಮ ವ್ಯಕ್ತಿತ್ವ ಏನು ಅಂತ ನಮಗೆ ಗೊತ್ತಲ್ವಾ? ಅದಕ್ಕೆ ನಾವು ಸೂಪರ್ ವ್ಯಕ್ತಿತ್ವ ಇರೋರನ್ನ ಗೆಲ್ಲಿಸಿರೋದು. ಅದಾದ ಮೇಲೆ ಬಡವ ಅಂತ ಹೇಳಿ ಸ್ಟ್ರಾಟರ್ಜಿ ಮಾಡಿಕೊಂಡು ಬಡವ ಅನ್ನೋ ಒಂದು ನೇಮ್ ಪ್ಲೇಟ್ ಹಾಕ್ಕೊಂಡು ಎಲ್ಲರನ್ನೂ ಸ್ವಯಂ ಘೋಷಿತವಾಗಿ ವಿನ್ ಅಂತ ಬಾಯಿ ಬಡ್ಕೊಂಡು ಈಗ ಎಲ್ಲರ ದೃಷ್ಟಿಯಲ್ಲಿ ಎಲ್ಲರ ಸಪೋರ್ಟಿಂದ ಗೆದ್ದಿರೋರು ಅಂದರೆ ಆಯಿತು, ಅದು ಸರಿ. ಆಮೇಲೆ ಇನ್ನು ಬಡ್ಕೊತಾ ಇದೆಯಲ್ಲಮ್ಮ ಕೂತ್ಕೊಂಡು, ಅವನು ಬಡವನ, ಯಾರು ಹೇಳಿದ್ದು ಬಡವ ಅಂತ? ಬರೀ ಬರೀ ಬನಿಯನ್ ಹಾಕ್ಕೊಂಡು ಇದು ಮಾಡ್ದ, ಅದು ಅವನ ಕಂಫರ್ಟಬಲ್ಲು, ನಿನಗೇನು ತಾಯಿ ಕಷ್ಟ?
ಸುದೀಪ್ ಅಣ್ಣ ಈ ಸಲ ಆದರೂ ಕೈ ಹಿಡಿದು ಮೇಲೆ ಎತ್ತುತ್ತಾರೆ ಹೆಣ್ಣುಮಗಳನ್ನ ಅಂದ್ಕೊಂಡಿದ್ದೆ, ಸುದೀಪ್ ಅಣ್ಣ ಕೈ ಬಿಟ್ಬಿಟ್ರು. ಅಶ್ವಿನಿ ಅವರೇ, ನೀವು ಇಲ್ಲಿವರೆಗೆ ಬಂದ್ರಲ್ಲ ಫೈನಲ್ವರೆಗೆ, ಅದು ಸುದೀಪ್ ಅಣ್ಣ ಕೈ ಹಿಡಿದು ಎತ್ತಿ ಕರ್ಕೊ ಬಂದಿದ್ದಕ್ಕೇನೆ. ಇಲ್ಲ ಅವರು ಎಲ್ಲರಿಗೂ ಕ್ಲಾಸ್ ತಗೊಳ್ಳೋ ಥರ ತಗೊಂಡಿದ್ರೆ ನಾವುಗಳಂತೂ ಯಾರೂ ನಿನಗೆ ವೋಟ್ ಮಾಡಿಲ್ಲ. ನೀನು ಸ್ಟಾರ್ಟಿಂಗಿಂದ ನಿನ್ನ ಅವತಾರ ನೋಡಿದ್ದೀವಿ. ಅವರೇನಾದರೂ ಸೀರಿಯಸ್ ಆಗಿ ನಿನ್ನ ವಿಷಯದಲ್ಲಿ ಆಗಲೇ ಡಿಸಿಷನ್ ತಗೊಂಡಿದ್ರೆ ನೀನು ಇಷ್ಟೊತ್ತಿಗೆ ಮನೆಗೆ ಹೋಗಿ ಯಾವುದೋ ಕಾಲ ಆಗಿರ್ತಾ ಇತ್ತು. ಸುದೀಪಣ್ಣ ಕೈ ಹಿಡಿದು ಎತ್ತಿದಕ್ಕೆ ನೀನು ಇಲ್ಲಿವರೆಗೆ ಬಂದಿರೋದು ತಾಯಿ. ನಾವುಗಳಂತೂ ಯಾರು ನಿನಗೆ ವಿನ್ ಆಗಬೇಕು ಗೆಲ್ಲಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಆಮೇಲೆ ಇನ್ನೊಂದು ಅಶ್ವಿನಿ ಮ್ಯಾಮ್ ಅವರೇ, ನನಗೆ ಬಂದಿರೋ ಓಟಿಗೂ ಅವ್ರಿಗೆ ಗಿಲ್ಲಿಗೆ ಬಂದಿರೋ ಓಟಿಗೂ ಅಜಗಜಾಂತರ ವ್ಯತ್ಯಾಸ ಇದೆ ನೋಡು. ನೀನು ಇದೊಂದೇ ಸತ್ಯ ಮಾತಾಡಿದ್ದು, ಇದು ಒಂದೇ ನೀನು ಕರೆಕ್ಟಾಗಿ ಮಾತಾಡಿದ್ದು. I appreciate you. ನಿಜವಾಗಿ ಅಜಗಜಾಂತರ ವ್ಯತ್ಯಾಸ ಇದೆ. ನಿಂದು ಏನೋ ಒಂದು ಲಕ್ಷದಲ್ಲಿ ಮುಗ್ದೋಗ್ಬೋದು, ಗಿಲ್ಲಿದು ಕೋಟ್ಯಾನು ಕೋಟಿ ಓಟು. ಅದೇ ನಾನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ. ಮೊನ್ನೆ ರ್ಯಾಲಿ ಎಲ್ಲ ನೋಡ್ದಲ್ಲಮ್ಮ, ಗಿಲ್ಲಿನ ಯಾವ ಥರ ಕರ್ಕೊಂಡೋದ್ರು. 37 ಕೋಟಿ ಕ್ರಾಸ್ ಮಾಡಿರೋ ಅಂಥದ್ದು ನಮ್ಮ ಗಿಲ್ಲಿ ಅಭಿಮಾನಿಗಳ ಓಟು. ಇದು ವ್ಯಕ್ತಿತ್ವದ ಆಟ. ಗಿಲ್ಲಿ ಬಡವ ಅಂತ ಎಲ್ಲೂ ಬಡ್ಕೊಂಡಿಲ್ಲ, ಶ್ರೀಮಂತ ಅಂತ ಎಲ್ಲೂ ಬಡ್ಕೊಂಡಿಲ್ಲ, ಏನೂ ಹೇಳಿಲ್ಲ. ಲಾಸ್ಟಲ್ಲಿ ಒಂದು ಟಾಸ್ಕ್ ಕೊಟ್ಟಾಗ ಅಪ್ ಆ್ಯಂಡ್ ಡೌನ್ ಅಂತ ಹೇಳಿಬಿಟ್ಟು ಆಗ ಮಾತ್ರ ಬಿಗ್ ಬಾಸ್ ಅವರು ಹೇಳಬೇಕು ಅಂದಾಗ ಮಾತ್ರ ಗಿಲ್ಲಿ ಹೇಳಿದ್ದು, ತಿನ್ನೋ ಊಟಕ್ಕೆ ಕೂಡ ನಾನು ಕದ್ದು ತಿಂದಿದ್ದೀನಿ, ಕಷ್ಟಪಟ್ಟಿದ್ದೀನಿ ಅಂತ. ಅದಕ್ಕಿಂತ ಮುಂಚೆ ಎಲ್ಲೂ ಗಿಲ್ಲಿ ನಾನು ಬಡವ ಅಂತ ಹೇಳಿಲ್ಲ, ನಾನು ಶ್ರೀಮಂತ ಅಂತ ಹೇಳಿಲ್ಲ, ನಾನು ಕಷ್ಟಪಟ್ಟೆ ಅಂತ ಹೇಳಿಲ್ಲ, ನಾನು ಒದ್ದಾಡಿದೆ ಅಂತ ಎಲ್ಲಿನೂ ಹೇಳಲಿಲ್ಲ. ಆಯಿತಾ? ಎಲ್ಲ ಹೇಳ್ಕೊಬಂದಿದ್ದು ನೀನು ಮತ್ತು ನಿನ್ನ ಚೇಲಗಳು ಅಷ್ಟೆ. ಆಮೇಲೆ ಇನ್ನೊಂದು ಗಾಯ್ಸ್, ನಮ್ಮ ಅಶ್ವಿನಿ ಸ್ಟೇಟ್ಮೆಂಟು, ಯಪ್ಪ, ನನ್ನ ಥರ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹಿಂದೆ ಎಲ್ಲೂ ಬಂದಿಲ್ಲ, ಮುಂದೆನೂ ಬರಲ್ಲ. ಅಕಸ್ಮಾತ್ ಬಂದರೆ ಅವರು ನನ್ನನ್ನು ದಾಟ್ಕೊಂಡು ಹೋಗಬೇಕು. ಇವತ್ತು ನೋಡು, ಓಪನ್ ಚಾಲೆಂಜ್ ನಾನು ಮಾಡ್ತಾ ಇದ್ದೀನಿ. ಅಕಸ್ಮಾತ್ ದೇವರ ದಯದಿಂದ ಬಿಗ್ ಬಾಸಲ್ಲಿ ಅವಕಾಶ ಸಿಕ್ಕರೆ ಖಂಡಿತವಾಗಿ ನಾನು ಬಿಗ್ ಬಾಸಲ್ಲಿ ರೆಡಿ ಇದ್ದೇನೆ ಆಟ ಆಡೋಕ್ಕೆ. ನನ್ನಂಥ ಎಷ್ಟೋ ಜನ ಹೆಣ್ಣು ಮಕ್ಕಳು ರೆಡಿ ಇದ್ದಾರೆ. ನಿನ್ನ ದಾಟ್ಕೊಂಡಲ್ಲ, ನಿನ್ನ ಮೀರಿಸಿ ನೀನು ಏನೇನು ಅಲ್ಲ ಅಂತ ಪ್ರೂವ್ ಮಾಡೋಕ್ಕಾದರೂ ನಮಗೆ ಅವಕಾಶ ಕೊಡಿ Bigg Boss team and Sudeep sir. ಆಯಿತಾ? ನೀನೇನೂ ಅಲ್ಲ ನಮ್ಮ ಮುಂದೆ ಅನ್ನೋದನ್ನು ನಾವು ತೋರಿಸ್ತೇವೆ. ಆ ಥರ ಹೆಣ್ಮಕ್ಳು ನಾವೆಲ್ಲ ಇದ್ದೀವಿ. ನಾನೊಬ್ಬಳೇ ಅಲ್ಲ, ನನ್ನ ಥರದವ್ರು ಎಷ್ಟೋ ಜನ ಇದ್ದಾರೆ. ಅದರಲ್ಲಿ ನಾನು ಒಬ್ಬಳು. ತಾಕತ್ತಿದ್ರೆ ಬಿಗ್ ಬಾಸ್ ಅವರು ಕರೀಲಿ, ನೀನೇನು ನಮ್ಗಳ ಮುಂದೆ. ಬರೀ ನಮ್ಮ ವಿಡಿಯೋಗಳು ಗಿಲ್ಲಿ ಅಭಿಮಾನಿಗಳ ಬೆಂಬಲ, ಸಪೋರ್ಟು, ನಮ್ಮ ಮಾತುಗಳು ನೋಡು ಯಾವ ಥರ ಇದೆ ಅಂತ. ನೀನಲ್ಲಿ ಕೂತ್ಕೊಬಿಟ್ಟು ಮತ್ತು ಇನ್ನು ಕಷ್ಟ ಅಂದರೆ ಏನು ಅಂತ ನಮ್ಮಂಥವ್ರ ಜೀವನ ನೋಡಿ ತಿಳ್ಕೊ ಒಂಚೂರು, ಆಯಿತಾ? ಸುಮ್ಮನೆ ಸ್ಟೇಟ್ಮೆಂಟ್ ಕೊಡಬೇಡ. ಯಾಕಮ್ಮ ಕಳೆದ ಸಲ ಹೆಣ್ಮಗಳು ಶ್ರುತಿ ಮೇಡಮ್ ಹೇಗೆ ಆಟ ಆಡಿದ್ರು, ಹೇಗೆ ಜನರ ಮನಸ್ಸನ್ನು ಗೆದ್ರು? ಅವರು ಸ್ಟ್ರಾಂಗ್ ಇರಲಿಲ್ವಾ? ಸಂಗೀತ ಶೃಂಗೇರಿ, ನೀನಿರೋ ಇದರಲ್ಲೋ ಇಲ್ಲ ಅವರಿರೋ ಸೀಸನಲ್ಲಿ ನೀನಿದ್ದಿದ್ರೆ ನಿನ್ನ ಹುರಿದು ಹಂಚಲಾಕಿ ಹುರಿದು ಮುಕ್ಬಿಟ್ಟಿರೋರು. ಎಂಥ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಸುಮ್ಮನೆ ನಿನ್ನನ್ನು ನೀನು ಹೊಗಳ್ಕೋಬೇಡ ಮೇಡಮ್ ಅವರೇ. ಸುಮ್ಮನೆ ಹೊಗಳ್ಕೊಂಡು ಬಿಲ್ಡಪ್ ಕೊಡೋದು ಇದನ್ನೆಲ್ಲ ಬಿಟ್ಬಿಡಿ, ಪ್ರಯೋಜನ ಇಲ್ಲ, ಆಯಿತಾ? ಇದು ನಾನು ಓಪನ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ ದೇವರ ಆಶೀರ್ವಾದದಿಂದ. ಇಲ್ಲ ಅಶ್ವಿನಿಗೆ ಏನು ಅಲ್ಲ ಅಂತ ಪ್ರೂವ್ ಮಾಡೋಕ್ಕಾದರೂ ಸುದೀಪ್ ಅವರೇ ನಮಗೂ ಚಾನ್ಸ್ ಕೊಡಿ ಪ್ಲೀಸ್, ನಾವು ಪ್ರೂವ್ ಮಾಡ್ತೀವಿ. ಸುದೀಪ್ ಅಣ್ಣ ನಮಗೆ ಮೋಸ ಮಾಡಿದ್ರು, ಮೋಸ ಮಾಡಿದ್ರು, ಮೋಸ ಮಾಡಿದ್ರು ಅಂತ ಎಲ್ಲ ಚಾನೆಲಲ್ಲೂ ಬೊಗಳ್ಕೊಂಡು ಬರ್ತಾ ಇರೋ ಅಂಥ ನಿಮ್ಮ ಪ್ರೀತಿಯ ಸ್ಪರ್ಧಿ ಅವ್ರ ಮೇಲೆ ಚಾಲೆಂಜ್ ಮಾಡೋಕ್ಕಾದರೂ ನಮ್ಮಂಥವ್ರಿಗೆ ಚಾನ್ಸ್ ಕೊಡಿ ಮಿಸ್ಟರ್ ಸುದೀಪ್ ಅವರೇ. ನೆಕ್ಸ್ಟ್ ಸೀಸನ್ನಲ್ಲಿ ನಾವು ಕಷ್ಟಪಟ್ಟವ್ರೆ, ಲೈಫಲ್ಲಿ ಬೇಜಾನ್ ಕಷ್ಟಪಟ್ಟಿದ್ದೀವಿ. ಹಾಗೆ ಗೈಸ್, ಇನ್ನೊಂದು ನಮ್ಮ ಹೆಸರು ಆಗಾಗ ಬದಲಾಯಿಸ್ಕೊಳ್ಳೋರು ಯಾರಪ್ಪ ಅದು? ಛೇ, ಬಿಗ್ ಬಾಸಲ್ಲಿರೋ ಒಂಚೂರು ನೆನಪಿತ್ತು, ಈಗ ಮರ್ತೇ ಹೋಯ್ತು. ಆ ಜುಟ್ಟು ಮಾಮ, ಜುಟ್ಟು ಮಾಮ, ನಿನ್ನ ಹೆಸರು ಮಾತ್ರ ಆಗಾಗ ಬದಲಾಯಿಸ್ಕೊಂತೀಯ. ಚರಿತ್ ವರ್ಸಸ್ ಧ್ರುವಂತ್, ಇದೇ ತಾನೇ ನಿನ್ನ ಹೆಸರು? ಅಯ್ಯೋ ಮಚ್ಚ, ನೀನು 2 ವಾರ ಒಂಚೂರು ಆರ್ಭಟ ಮಾಡಿದೆ, ಆಮೇಲೆ ನೀನು ಹೋಗ್ಬಿಟ್ಟೆ. ಯಾಕೆಂದ್ರೆ ನಿನ್ನ ಒಳಗೆ ಇರೋ ಒಂಥರ ಫ್ರಸ್ಟ್ರೇಷನ್ನು, ಕೋಪ, ಅಸಹನೆ ಅವೆಲ್ಲ ನಿನ್ನ ಆಚೆಗೆ ಕಳಿಸು. ಆಚೆಗೆ ಬಂದೆ ತಾನೆ. ಗಿಲ್ಲಿ ಬಡವ ಅಲ್ಲ ಶ್ರೀಮಂತ, MG Hector ಗಾಡೀಲಿ ಓಡಾಡ್ತಾನೆ, ಅವರಪ್ಪ ಅಷ್ಟು ಆಸ್ತಿ ಇದೆ ಇಷ್ಟು ಆಸ್ತಿ ಇದೆ, ಓಕೆ ಸರಿ, ಬಡವ ಅನ್ನೋ ಟ್ಯಾಗ್ಲೈನ್ ಇಟ್ಕೊಬಿಟ್ಟು ಗೆದ್ದ. ಅಯ್ಯೋ ಮೂರ್ಖಶಿಖಾಮಣಿಗಳ, ಜನರಿಗೆ ನಮಗೆ ಗೊತ್ತಿಲ್ವಾ ಏನು ಎತ್ತು ಅಂತ? ಟ್ಯಾಗ್ಲೈನ್ ನೀನು ಇಟ್ಕೋಬೇಕಿತ್ತು, ಮತ್ತೆ ನೀನು ಇಟ್ಕೋಬೇಕಿತ್ತಲ್ವಾ? ಅಯ್ಯೋ ಪೆದ್ನನ್ ಮಕ್ಕಳ, ನಾವು ಬಡವನೋ ಶ್ರೀಮಂತನೋ ಅದನ್ನು ಕಟ್ಕೊಂಡು ನಮಗೇನಾಗಬೇಕು? ಅವನು ಬಡವ ಆದ್ರೇನು ಶ್ರೀಮಂತ ಆದ್ರೇನು? ಬಿಗ್ ಬಾಸ್ ವ್ಯಕ್ತಿತ್ವದ ಆಟ ಅಂತ ಹೇಳಿದ್ರು. ಮತ್ತು ಹಗಲಿಡೀ ದಣದು ಸುಸ್ತಾಗಿ ಬೇರೆ ಬೇರೆ ನಮಗೂ ಫ್ರಸ್ಟ್ರೇಷನ್, ತಲೆನೋವುಗಳಿರುತ್ತೆ. ಅದನ್ನೆಲ್ಲ ಬಿಟ್ಟು ಬಿಗ್ ಬಾಸ್ ನೋಡುವಾಗ ನಮಗೆ ಮನೋರಂಜನೆ ಕೊಟ್ಟ ಗಿಲ್ಲಿ ಸ್ಟಾರ್ಟಿಂಗಿಂದ ಎಂಡುವರೆಗೂ ಎಂಥ ನೋವನ್ನು ಮರೆಯೋ ಥರ ಮಾಡ್ದ. ಮತ್ತು ಮಾತಿಗೆ ಮಾತು ಕರೆಕ್ಟ್ ಕರೆಕ್ಟು, ನಿನ್ನ ಮುಖ ಮುಚ್ಕೊಂಡು ಓಡಾಡಬೇಕೆಲ್ಲೋ ಆ ಥರ ಟಕ್ಕರ್ ಕೊಟ್ಟ, ಆಯಿತಾ? ಯಾರನ್ನು ತುಳಿಲಿಲ್ಲ, ಹಾಂ, ಯಾರ ಬಗ್ಗೆನೂ ಕೇವಲವಾಗಿ ಮಾತಾಡಲಿಲ್ಲ, ಹೊಟ್ಟೆ ಕಿಚ್ಚು ಪಡಲಿಲ್ಲ. ಅವನು ಹೇಗಿದ್ದ ಹಾಗೆ ಆಟ ಆಡ್ಕೊಂಡು ಹೋದ, ಮಾತಾಡ್ಕೊಂಡು ಹೋದ, ಆಯಿತಾ? ನೀನೀಗ ಕೂತ್ಕೊಬಿಟ್ಟು ನಮಗೂ ಸ್ವಲ್ಪ ತೋಟ ಇದೆ, ನಮ್ಮನೆಗೂ ಕೆಲ್ಸಕ್ಕೆ ಬರ್ತಾರೆ ಅವರು, ಬಡವರು ಅಂದರೆ ಅಪ್ಪ ನಮಗೂ ತೋಟ ಇದೆ ಧ್ರುವಂತ್, ನಮ್ಮನೆಯಲ್ಲೂ 2-3 ಕಾರಿದೆ, ಅದ್ರ ಲೋನ್ ಕಟ್ಟಾಗ ಪಡೋ ಕಷ್ಟ ಅದು ನನಗೆ ಗೊತ್ತು. ನಮಗೂ 10-15 ಎಕರೆ ತೋಟ ಇದೆ, ಆಯಿತಾ? ನೀನು ಅದೆಲ್ಲ ನಮಗೆ ಹೇಳು, ಇಲ್ಲಿಗೆ ಹೂ ಮುಡ್ಸಿದ್ದು ಸಾಕು. ನೀನು ಬಿಗ್ ಬಾಸಲ್ಲಿ ಇದ್ಕೊಂಡು ಇಲ್ಲಿಗೆ ನಿನಗೆ ರಕ್ಷಿತನ್ನೇ ನಿನಗೆ ಫೇಸ್ ಮಾಡೋಕ್ಕಾಗೋ ಯೋಗ್ಯತೆ ಇಲ್ಲ, ಎಲ್ಲ ಆಲ್ರೆಡಿ ಕಳೆದು ಬಿಟ್ಟಿದ್ದಾಳೆ ರಕ್ಷಿತಾ, ಆಯಿತಾ? ಇನ್ನು ಸಾಕು, ಇನ್ನಾದರೂ ಒಳ್ಳೆಯದಾಗಿ ಮುಂದೆ ಫ್ಯೂಚರಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ತಿಳ್ಕೊಂಡು, ಬದುಕನ್ನು ಹೆಂಗೆ ತಗೊಂಡೋಗ್ಬೇಕು ಅನ್ನೋದನ್ನು ಕಲ್ತ್ಕೊಂಡು, ಜನಗಳ ಪ್ರೀತಿನ ಹೇಗೆ ಸಂಪಾದನೆ ಮಾಡಬೇಕು ಅಂದ್ಕೊಂಡು ತಿಳ್ಕೊಂಡು ಮುಂದೆ ಹೋಗು ಧ್ರುವ. ಇನ್ನು ರಾಶಿಕಾ ಶೆಟ್ಟಿ, ನೀನು ಸುಮ್ಮನೆ ಅಮ್ಮ, ಒಂದು ಸ್ವಲ್ಪ ಬುದ್ಧಿ ಕೂಡ ಇಂಪ್ರೂವ್ ಮಾಡ್ಕೊ, ಆಯಿತಾ? ಪರ್ಸ್ನಾಲ್ಟಿ, ಬ್ಯೂಟಿ, ಮೇಕಪ್ಪು, ನೀನೇನಂತ ಬ್ಯೂಟಿ ಏನಲ್ಲ, ಅದು ನಮಗೆ ಗೊತ್ತು, ಆಯಿತಾ? ಅದ್ರ ಕಡೆ ಇದ್ರ ಮಾಡೋಕ್ಕಿಂತ ಒಂಚೂರು ಬುದ್ಧಿ ಕೂಡ ಇದು ಮಾಡ್ಕೊ. ನೀನು ಹೇಳ್ದಲ್ಲ, ಯಾಕೆ ನಿನ್ನ ಪೆದ್ದಿ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವು ಗಿಲ್ಲಿ ಬದಲು ಬೇರೆಯವ್ರು ಗೆಲ್ಲಬೇಕಿತ್ತು, ನೀನೇ ಗೆಲ್ಲಬೇಕಿತ್ತು, ಯಾರು ಬೇಡ ಅಂದರು? ಹಾಂ, ನಿಂದ ವಿಚಿತ್ರವಾದ ಆಟಗಳನ್ನ ಎಲ್ಲ ಬಿಟ್ಟುಬಿಟ್ಟು ನೀನೇ ಗೆಲ್ಲಬೇಕಿತ್ತು, ಯಾಕಾಗಲಿಲ್ಲ? ಎಲ್ಲರಿಗೂ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಗೈಸ್. ಏನಪ್ಪ ಅಂತ ಹೇಳಿದ್ರೆ, ಗಿಲ್ಲಿನ ರಕ್ಷಿತನ ಗೆಲ್ಲಿಸಿರೋರು ನಾವು. ನೀವು ಗಿಲ್ಲಿಗೆ ಇಂಡೈರೆಕ್ಟಾಗಿ ಏನೆಲ್ಲ ಮಾತಾಡೋದು ಅದೆಲ್ಲ ಬೇಡ. ತಾಕತ್ತಿದ್ರೆ, ಮೀಟ್ರಿದ್ರೆ ನಮಗೆ ಡೈರೆಕ್ಟಾಗಿ ಕ್ವಶನ್ ಕೇಳಿ, ನಾವು ಆನ್ಸರ್ ಮಾಡ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ. ಗೆಲ್ಸಿರೋರು ನಾವು. ಗಿಲ್ಲಿಗೆ ಮನೆಯೊಳಗಿದ್ಬಿಟ್ಟು ಏನಾಗ್ತಾ ಇದೆ ಏನು ಎತ್ತ ಅನ್ನೋದೇ ಗೊತ್ತಿಲ್ಲ, ಆಯಿತಾ? ಆಲ್ರೆಡಿ ನೀವು ಏನೇನೋ ಅಲ್ಲ ಅಂತ ಬಿಗ್ ಬಾಸ್ ಮನೇಲಿ ಪ್ರೂವ್ ಮಾಡಿದ್ದೀರಾ. ಮತ್ತು ಹೊರಗೆ ಬಂದು ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ. ಸುಮ್ಮನೆ ರಾಂಗ್ ರಾಂಗ್ ಸ್ಟೇಟ್ಮೆಂಟ್ ಕೊಡೋದು, ಅದನ್ನು ನೋಡಿ ತಡ್ಕೊಳಕ್ಕಾಗದೆ ನಮ್ಮಂಥವರು ಬೇರೆ ಬೇರೆ ವೀಡಿಯೋ ಮಾಡೋದು, ಅದು ಎಲ್ಲೋ ಹೋಗಿ ಮುಟ್ಕೊ ಅಲ್ಲ. I don't care, ನಾವೇನು ಕೇರ್ ತಲೆ ಕೆಡಿಸ್ಕೊಳ್ಳಲ್ಲ ನಿಮ್ಮಂಥವಕ್ಕೆಲ್ಲ. ನಾವು ಬೇಜಾರು ನೋಡಿಬಿಟ್ಟಿದ್ದೀವಿ. ಅಷ್ಟೊಂದು ಧೈರ್ಯ, ಕೆಪಾಸಿಟಿ, ಮೀಟ್ರ್ ಇಲ್ಲದೆ ನಾವು ವೀಡಿಯೋ ಮಾಡಲ್ಲ, ಸೋಷಿಯಲ್ ಮೀಡಿಯಾಕ್ಕೆ ಅಪ್ಲೋಡ್ ಮಾಡಿ ಹಾಕಿ ಎಲ್ಲ ಇದು ಮಾಡಲ್ಲ. ನಮಗೂ ಬೇಜಾರು ನಿಮ್ಗಳ ಮುಂದೆ ತಿಳ್ಕೊಂಡೇ ಇದು ಮಾಡಿರೋದು. ಧನುಷಿಗೆ ನೋಡು, ಕರೆಕ್ಟಾದ ಗಂಡು ಮಗ ಅವನು. ಹೊರಗಡೆ ಬಂದಾಯ್ತಾ, ಗಿಲ್ಲಿ ಗೆದ್ದಾಯ್ತಾ, ಇನ್ನು ಅಶ್ವಿನಿ ಅವರು ಅವ್ರ ಬಗ್ಗೆ ಮಾತಾಡೋದು ತಪ್ಪು. ಎಷ್ಟು ಚೆನ್ನಾಗಿ ಆನ್ಸರ್ ಮಾಡ್ದ. ಅದಕ್ಕೆ ಅವನು ಸ್ವೀಟ್ ಪರ್ಸನ್, ಚಾಕ್ಲೇಟ್ ಬಾಯ್ ಅಂತ ಸ್ಟಾರ್ಟಿಂಗಿಂದ ಕೊನೆವರೆಗೂ ಧನುಷ್ ಅಂದ್ಕೊಂಡ. ನೀನು ಮತ್ತೆ ಇನ್ನೊಂದು ಕೇಳ್ತಾ ಇದ್ದೆ, ಯಾರೋ ಮೈಕ್ ಹಿಡ್ದಾಗ ಒಬ್ರೊಬ್ರ ಬಗ್ಗೆ ಕೇಳುವಾಗ ಜಾನು ಜಾನು ನನ್ನ ಜಾನು, ಕಾಕ್ರೋಚು ಕಾಕ್ರೋಚ್ ನನ್ನ ಅಣ್ಣ, ಕಾಕ್ರೋಚಿಗೆ ಬಾಯಿಗೆ ಬಂದಂಗೆ ಅಂದವರು ನೀವು ಕೂತ್ಕೊಂಡು. ಧ್ರುವಂತ್ ನನ್ನ ಮಗ, ಅಭಿಷೇಕ್ ಅಭಿಷೇಕ್ ಸ್ವೀಟು ಅಂತ ಮಾತಾಡ್ತಾ ಇದ್ದಲ್ಲ ನೀನು. ರಕ್ಷಿತಾ ರಕ್ಷಿತಾ ನನ್ನ ಮನೆಯಿಂದ ಹೊರಗೆ ಬರುವಾಗ ನನ್ನ ತಪ್ಕೊಂಡು ಹತ್ಕೊಂಡು ಕಣ್ಣೀರು ಹಾಕಿದ್ದು ಅವಳೊಬ್ಬಳೆ. ಪಾಪ ಅದು ನಿಷ್ಕಲ್ಮಶವಾದ ಹೃದಯ ಬಿಡು, ಆಯಿತಾ? ನೀನೇ ಅಲ್ವಾ ಅವಳನ್ನ ಹೀಗೆ ಮಾಡಿ ನೀನು ಈ ಇದಕ್ಕೆ ಬರೋಕ್ಕೆ ಮೇಯ್ನ್ ರೀಸನ್ನೇ ನಿನ್ನ ಒಂಥರ ಕೊಂಕು ನೋಟ, ನಿನ್ನ ಮಾತು, ಜಾನ್ವಿ ಮತ್ತು ನಿನ್ನ ಇಬ್ಬರದ್ದು ಜುಗಲ್ ಬಂದಿ, ನಿಮ್ಮ ವ್ಯಕ್ತಿತ್ವನ ನಾವೆಲ್ಲ ನೋಡಿಬಿಟ್ಟಿದ್ದೀವಿ. ನಿನಗೆ ಯಾರಿಗೆಲ್ಲ ಹೊಗಳೋದು ಗೊತ್ತಾ? ನಿನಗೆ ಬಕೆಟ್ ಇಟ್ಕೊಂಡು ನೀನು ಹೇಳಿದ್ದಕ್ಕೆ ಜೈ ಅಂದ್ಕೊಂಡು ಎಲ್ಲ ಮಾಡಿಕೊಂಡು ಮಾತಾಡ್ತಾರಲ್ಲ, ಅವರೆಲ್ಲ ನಿನಗೆ ಒಳ್ಳೆಯವರು, ಚೆನ್ನಾಗಿ ಕಾಣ್ತಾರೆ. ನಿನಗೆ ಯಾರು ಒಂದು ಸ್ವಲ್ಪ ಬೇರೆ ಥರ ಉಲ್ಟಾ ಹೊಡೆದು ನಿನ್ನನ್ನು ಎದುರಾಕೊಂಡು ನಿನಗೆ ಟಾಂಗ್ ಕೊಟ್ಕೊಂಡು ನಿನ್ನ ವ್ಯಕ್ತಿತ್ವ ನಿನ್ನ ಎಲ್ಲ ನಿನ್ನ ಕಳಚಿದ್ರು ನೋಡು, ಅವರೆಲ್ಲ ನಿನಗೆ ಕೆಟ್ಟವರಾಗ್ತಾರೆ. ಲಾಸ್ಟಲ್ಲಿ 2 ವಾರ ಮಾತ್ರ ಪೋಸ್ ಕೊಟ್ಟೆ. ನಿಜವಾದ ವ್ಯಕ್ತಿತ್ವ ನಿಂದು ಏನು ಅಂತ ನಮಗೆ ಗೊತ್ತು. ನಿಜವಾದ ನಿನ್ನ ಈ ವ್ಯಕ್ತಿತ್ವ, ಈಗ ಮೈಕ್ ಮುಂದೆ ಮಾತಾಡ್ತಾ ಇದೆಯಲ್ಲ, ಇದೇ ರಿಯಲ್ ವ್ಯಕ್ತಿತ್ವ ನಿಂದು. ಇದೇ ನಿನ್ನ ಏನು ಹೇಳೋದು, ನೀನು ಇರೋದೇ ಹೀಗೆ, ಇದೇ ವ್ಯಕ್ತಿತ್ವ ನಿಂದು. ಅದಕ್ಕೆ ನಿನ್ನ ನಾವು ಅಲ್ಲಿ ಇಟ್ಟಿದ್ದು. ನೀನು ಅಮ್ಮಮ್ಮಮ್ಮಮ್ಮಮ್ಮ ಗೈಸ್, ಇವಳು ಸೋತು ಬಿಟ್ಟೆ ಇಷ್ಟು ಮಾತಾಡೋಳು, ಬೈ ಮಿಸ್ಟೇಕ್ ಇವಳು ಏನಾದರೂ ಅದು ಇದು ಮಿಸ್ಟೇಕ್ ಆಗಿ ಒಳಗೊಳಗೆ ಏನೇನೋ ನಡೆದು ಇವಳು ಗೆದ್ದು ಬಿಟ್ಟಿದ್ರೆ ಇವಳನ್ನ ಮಾತಾಡ್ಸೋಕ್ಕಾಗ್ತಾ ಇತ್ತ ಗೈಸ್? ಹಾಂ, ಇವಳು ಸೋತೆ ಇಷ್ಟೊಂದು ಉರ್ಕೊಂಡು ಈ ಥರ ಆಡ್ತಾ ಇದ್ದಾಳೆ. ನೀವೇ ಥಿಂಕ್ ಮಾಡಿ, ಇನ್ನು ಯಾವ್ಯಾವ ಥರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ಲು ಇವಳು ಅಂತ ನೀವೇ ಯೋಚನೆ ಮಾಡಿ. <laughs> ಏನೋ ಗೊತ್ತಿಲ್ಲ ಗೈಸ್ ನನಗೆ ವಿಡಿಯೋ. ಅಮ್ಮ ತಾಯಿ, ಇನ್ನೇನು ನಾನು ಛಲಗಾತಿ ಹೋರಾಟಗಾತಿ, ನಿನ್ನ ಹೋರಾಟನ ಮಹಿಳೆಯರು ಉದ್ಧಾರ ಮಾಡೋದು, ಪಾಪದವರು, ದೀನರು, ದಲಿತರು, ಅವರು ಇವರು, ಮತ್ತು ನೀನೇ ಯೂಸ್ ಮಾಡಿದಂಥ ಕೆಲವೊಂದು ಎಸ್ ಎಸ್ ಅಂದರೆ ನಿನಗೆ ತಿಳ್ಕೊ, ಆರಾಮಾಗಿ ಒಂದು ವಾರ ರೆಸ್ಟ್ ಮಾಡು ಫಸ್ಟು. ಅದಕ್ಕೂ ಮುಂಚೆ ನೀನು ರೆಸ್ಟ್ ಮಾಡು, ಕೂಲಾಗು. ನೀನು ಹೊಟ್ಟೆ ಉರಿ ಹೊಟ್ಟೆ ಕಿಚ್ಚನ್ನ ಮೈಂಡಿಂದೆಲ್ಲ ತೆಗೆದು ಡೈಲಿ ತಣ್ಣೀರು ಸ್ನಾನ ಮಾಡಿ ಮೈಂಡು ಮನಸ್ಸು ಹೃದಯ ಫ್ರೆಶ್ ಮಾಡ್ಕೊ. ಆಮೇಲೆ ಇಂಥವ್ರಿಗೆಲ್ಲ ನಾನು ಹೋರಾಟಗಾರ್ತಿ ಅಂತೀಯಲ್ಲ, ಏನೇನೋ ಕಷ್ಟಪಡೋರು ಹೆಂಗಸರಿದ್ದಾರೆ, ಮಹಿಳಾ ಹೋರಾಟಗಾರ್ತಿ, ಕನ್ನಡ ಪರ ಹೋರಾಟಗಾರ್ತಿ ಅಲ್ವಾ ನೀನು, ಅವರಿಗೆಲ್ಲ ನೋಡೋಣ ನ್ಯಾಯ ಕೊಡಿಸ್ಬಿಟ್ಟು ಗಿಲ್ಲಿ ಹಿಂದೆ ಇದ್ದಾರಲ್ಲ ಕೋಟ್ಯಾನು ಕೋಟಿ ಜನತೆ, ಅವ್ರ ಥರ ನೀನು ಸಂಪಾದನೆ ಮಾಡಿಬಿಟ್ಟು ತೋರಿಸು, ಆಗ ನೀನು ಛಲಗಾತಿ ಅಂತ ನಾವೆಲ್ಲ ಒಪ್ಕೊತೀವಿ. ಓಕೆ ಗೈಸ್, ಇವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಒಂದೇ, ನನಗೇನೋ ಈ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತಾ ಇತ್ತು. ಎಷ್ಟು ಮಾತು ಪ್ರಯೋಜನ ಇಲ್ಲ, ಕೊಚ್ಚೆ ಮೇಲೆ ಕಲ್ಲಾಕ್ಬಿಟ್ಟು ಮುಖಕ್ಕೆ ಸಿಡಿಸ್ಕೊಂಡಂಗೆ ಆಗುತ್ತೆ. ಹಾಗಂತ ಹೇಳಿಬಿಟ್ಟು ದಿನ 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 ಈ ಥರನೇ ರಾಂಗ್ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಗಿಲ್ಲಿ ಫ್ಯಾನ್ಸನ್ನು ಬೇರೆ ಥರ ನೋಡೋದು, ಮತ್ತು ಅಜಗಜಾಂತರ ವ್ಯತ್ಯಾಸ ಅಂತೆ. ಹೀಗೆ ಮಾಡ್ತಾಯಿದ್ರೆ ನಾನು ಕೂಡ ಡೈಲಿ ಈ ಥರ ವೀಡಿಯೋಗಳೇ ನಾನು ಮಾಡೋಕ್ಕೆ ರೆಡಿ ಇರ್ತೀನಿ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನೊಂದು ಏನಂತ ಹೇಳ್ತೇನೆ ಅಂದರೆ, ಇದು ನಾವೆಲ್ಲ ಮಾಡಿರೋವಂಥ ಸಂಪತ್ತಿಗೆ ಸವಾಲ್. ನಮ್ಮ ಕಡೆಯಿಂದ ಸಂಪತ್ತಿಗೆ ಸವಾಲ್ ಕೊಟ್ಬಿಟ್ಟು ನಿನ್ನ ಮುಖಕ್ಕೆ ನಾವು ಮಂಗಳಾರತಿ ಮಾಡಿ ನಿನ್ನ ಹಾಕಾಗಿದೆ, ಆಯಿತಾ? ಗಿಲ್ಲಿ ಆಗಲಿ, ಗಿಲ್ಲಿ ಫ್ಯಾನ್ಸ್ ಆಗಲಿ, ಇಡೀ ಬಿಗ್ ಬಾಸ್ ಫ್ಯಾನ್ಸ್ ನಿನ್ನಂಥವರ ಸಂಪತ್ತಿಗೆ ಹಾಕಿದ ಸವಾಲ್ ಇದಾಗಿರುತ್ತೆ guys. Okay, bye, take care, love you all. Justice for Soujanya.